ನಮ್ಮ ಅಲ್ಲಾನ ಸಾಕ್ಷಿಯಾಗಿ ತಾವುಗಳು ಈ ಒಂದು ಪ್ರಮಾಣವನ್ನ ಮಾಡಬೇಕು ತಮ್ಮಲ್ಲಿ ವಿನಂತಿ. ಮುಂಬರುವ ಎಲೆಕ್ಷನ್ನಲ್ಲಿ ಕತ್ತಿ ಕುಟುಂಬ ಹಾಗೂ ಎ ಬಿ ಕುಟುಂಬ ಪೆನಲ್ಗೆ ಅಭೂತಪೂರ್ವ ಮತ್ತು ಐತಿಹಾಸಿಕ ಹಾಗೂ ಹಾಗೆ ನಾವು ಪ್ರಚಂಡ ಬಹುಮತ ಆರಿಸಿತರುವಂಥ ತಮ್ಮೆಲ್ಲರ ಆತ್ಮಾಭಿಮಾನಿಗಳಿಂದ ಆ, ತಾವು ಪ್ರಮಾಣವನ್ನ ನಾವು ಓದ್ತೇವೆ. ಆ ಪ್ರಮಾಣವನ್ನು ತಾವು ಆಲಿಸಿ ಪ್ರಮಾಣ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಹುಕ್ಕೇರಿ ಗ್ರಾಮಸ್ಥರಾದ ನಾವು ಬರುವ ಗ್ರಾಮೀಣ ವಿದ್ಯುತ್ ಶಕ್ತಿ ಚುನಾವಣೆಯಲ್ಲಿ ಇಲ್ಲಿ ಸೇರಿರುವ ಎಲ್ಲ ಹುಕ್ಕೇರಿ ಗ್ರಾಮದ ಹಿರಿಯರು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಹುಕ್ಕೇರಿ ಗ್ರಾಮ ದೇವಿಯ ಮೇಲೆ ಪ್ರಮಾಣ ಮಾಡಿ ನಾವು ಶ್ರೀ ರಮೇಶಣ್ಣ ಕತ್ತಿ ಅವರ ಕುಟುಂಬ ಹಾಗೂ ಶ್ರೀ ಎ ಬಿ ಪಾಟೀಲ್ ಅವರ ಕುಟುಂಬ
ನಾವು ಅವರು ಕುಟುಂಬ
ಪೆನಲ್ಗೆ ಯಾವತ್ತೂ ಬೆಂಬಲ ಸೂಚಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್.
ಮತ್ತು ಅವರನ್ನ ಆರಿಸ್ತಿರ್ತೀವಿ ಅಂತ ಪ್ರಮಾಣ ಮಾಡುತ್ತೇವೆ.
ಇದು ಸತ್ಯ.
ಇದು ಸತ್ಯ, ಇದು ಸತ್ಯ, ಇದು ಸತ್ಯ.
ರಮೇಶಣ್ಣ.